ಜುಲೈ ಮೂರನೇ ತಾರೀಕಿಗೆ ಬೆಂಗಳೂರಿನ ಇಬ್ಬರು ಖ್ಯಾತ ಯುವ ವಕೀಲರು ಧರ್ಮಸ್ಥಳದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಒಬ್ಬ ವ್ಯಕ್ತಿ ನೂರಾರು ಶವಗಳನ್ನು ಅತ್ಯಾಚಾರ ಕೊಲೆ ಅದರಿಂದ ಈಡಾಗಿರುವಂತಹ ಸಂಶಯಾಸ್ಪದ ಶವಗಳನ್ನು ನಾನು ಹೂತು ಅಂತ ಹೇಳಿ ಆ ಒಂದು ಪತ್ರ ಸಾಮಾಜಿಕ ಮಾ ಮಾಧ್ಯಮಗಳಲ್ಲಿ ಸೋಷಿಯಲ್ ಮೀಡಿಯಾ ಇರ್ಬೋದು ಮತ್ತು ಅನೇಕ ಮುಖ್ಯವಾಹಿನಿ ಮಾಧ್ಯಮಗಳಲ್ಲಿ ಒಂದು ದೊಡ್ಡ ಮಟ್ಟದ ಸಂಚಲನವನ್ನು ಮೂಡಿಸ್ತು ಇದಾದ ನಂತರ ನಿರಂತರವಾಗಿ ಪ್ರಕ್ರಿಯೆಗಳು ನಡೀತಾ ಹೋದವು ಪ್ರಾರಂಭದಲ್ಲಿ ಆ ಏನು ಒಂದು ಲೆಟರ್ ಬರ್ತಾ ಇತ್ತು ಅದೊಂದು ಫೇಕ್ ಇರ್ಬೋದು ಅಂತ ಕೆಲವೊಬ್ಬರು ಸಂಶಯನ್ನು ಇದ್ದರು ಆದರೆ ಅದನ್ನು ದೃಢೀಕರಣ ಮಾಡೋದಕ್ಕೆ ಸ್ವತಃ ಆ ಒಂದು ಬೆಂಗಳೂರಿನಿಂದ ವಕೀಲರ ನಿಯೋಗವೇ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಎಸ್ ಪಿ ಅವರ ಕಚೇರಿಗೆ ಜಿಲ್ಲಾ ಎಸ್ ಪಿ ಕಚೇರಿಗೆ ಭೇಟಿ ನೀಡಿ ಅದಕ್ಕೆ ಬೇಕಾದಂಥ ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಅಂತ ನಾವು ತಿಳ್ಪಟ್ವಿ ಆನಂತರ ಆ ಥರ ಒಂದು ಪತ್ರ ಬಂದಿದ್ದು ನಿಜ ಮತ್ತು ಅಡ್ವೊಕೇಟ್ಗಳು ಕೂಡ ಬಂದಿದ್ದಾರೆ ಅಂಥೇಳಿ ಸ್ವತಃ ಪೊಲೀಸ್ ವರಿಷ್ಠರ ಕಚೇರಿಯಿಂದನೇ ಪತ್ರಿಕಾ ಪ್ರಕಟಣೆಗಳು ಬಂದು ಅದಾದ ನಂತರ ಒಂದು ಎಫ್ ಐ ಆರ್ ಕೂಡ ದಾಖಲಾಯಿತು ಇದು ಈ ಇಡೀ ಪ್ರಕ್ರಿಯೆ ಏನಾಗಿದೆ ಬರೀ ನಮ್ಮ ರಾಜ್ಯ ಅಲ್ಲ ದೇಶ ಅಲ್ಲ ಜಗತ್ತಿನಾದ್ಯಂತ ಅತ್ಯಂತ ಸಂಚಲನವನ್ನು ಮೂಡಿಸಿದೆ ಜಗತ್ತಿನ ಬೇರೆ ಬೇರೆ ಭಾಗದಲ್ಲಿ ಇರತಕ್ಕಂತಹ ಕನ್ನಡಿಗರು ಕೂಡ ಇದ್ರ ಬಗ್ಗೆ ನಮ್ಗೆ ಕೇಳ್ತಾ ಇದ್ದಾರೆ ಮಾಧ್ಯಮದವರು ಕೂಡ ಸೌಜನ್ಯ ಹೋರಾಟಗಾರರಿಗೆ ಇದ್ದಾರೆ ಯಾಕಂತ ಹೇಳಿದರೆ ನಿರಂತರವಾಗಿ ಇಲ್ಲಿ ನಡ್ತಕ್ಕಂತಹ ಸೌಜನ್ಯ ನ್ಯಾಯದ ಹೋರಾಟ ಇರ್ಬೋದು ವೇದವಲಿ ಪ್ರಕರಣ ಪದ್ಮಲತಾ ಪ್ರಕರಣ ಆನೆ ಮಾಹುತ ಪ್ರಕರಣ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದ್ದು ಶ್ರೀಯುತ ಮಹೇಶ್ ಶೆಟ್ಟಿ ಅವರ ಒಂದು ತಂಡ ಸುಮಾರು ಜನ ಪತ್ರಕರ್ತರು ಕೇಳಿದ್ರು ನೀವು ಯಾಕೆ ಸುಮ್ಮನೆ ಇದ್ದೀರಿ ಇಷ್ಟೊಂದು ಸಂಚಲನವನ್ನು ಮೂಡಿಸಿದೆ ಸಹಜವಾಗಿ ಯಾಕಂತ ಹೇಳಿದರೆ ಅದನ್ನು ಆ ಮಾಹಿತಿಗಳನ್ನು ಕೇಳಿಬಿಟ್ರೆ ರಕ್ತ ಪ್ರತಿಯೊಬ್ಬ ನಾಗರಿಕರು ಕೂಡ ಆಕ್ರೋಶದಿಂದ ಪ್ರತಿಯೊಬ್ಬರ ರಕ್ತ ಕುದಿತಾ ಇದೆ ಯಾಕಂದರೆ ಅವನು ಹೇಳಿದ್ದು ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ ಅತ್ಯಾಚಾರ ಕೊಲೆಯಿಂದ ಒಳಗಾದಂಥ ಇವ್ರನ್ನ ನಾವು ಹೂತು ಹಾಕಿದ್ದೇವೆ ಆನಂತರ ಭಿಕ್ಷುಕರನ್ನು ನಾನು ಹೂತು ಹಾಕಿದ್ದೇನೆ ಕೊಲೆ ಮಾಡಲಾಗಿದೆ ಅದು ಕಂಪ್ಲೇಂಟ್ ನೋಡಿಬಿಟ್ರೆ ನಿಜವಾಗಲೂ ಯಾರಿಗೂ ಕೂಡ ನಿದ್ದೆ ಬರ್ತಾ ಇಲ್ಲ ಹೀಗಾಗಿ ಸ್ಪಷ್ಟೀಕರಣ ಕೇಳ್ತಾ ಇದ್ದಾರೆ ನೀವು ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದೀರಾ ಯಾಕೆ ಮಾತಾಡ್ತಾ ಇಲ್ಲ ಅಂತ ಕೇಳುತ್ತಾ ಇದ್ದಾರೆ ಅದರ ಸಲುವಾಗಿ ಸ್ಪಷ್ಟೀಕರಣ ಕೊಡೋದಕ್ಕೆ ಮತ್ತು ನಮ್ಮ ನಡೆ ಏನು ಅದರ ಬಗ್ಗೆ ಸಾರ್ವಜನಿಕರ ಗಮನಕ್ಕೆ ತರೋದಕ್ಕೆ ಇವತ್ತು ಲೈವ್ನಲ್ಲಿ ಬಂದು ಮಾಧ್ಯಮದ ಗಮನಕ್ಕೆ ಸರ್ಕಾರದ ಗಮನಕ್ಕೆ ಮತ್ತು ಎಲ್ಲ ಸಾರ್ವಜನಿಕರ ಗಮನಕ್ಕೆ ಸೌಜನ್ಯ ಹೋರಾಟಗಾರರ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ ಮೊದಲನೇದಾಗಿ ನಾವು ಯಾಕೆ ನಿರಂತರವಾಗಿ ಈ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಹೇಳಿದರೆ ನಾವು ಗಮನಿಸ್ತಾ ಇದ್ದೀವಿ ಆದರೆ ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳಿದರೆ ಆ ನ್ಯಾಯವಾದಿಗಳು ತಕ್ಷಣವೇ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದಾರೆ ಏನೇ ಬೆಳವಣಿಗೆ ಪೊಲೀಸ್ ಇಲಾಖೆಯ ಜೊತೆಗೆ ಏನೇ ಬೆಳವಣಿಗೆ ಆದರೂ ತಕ್ಷಣಕ್ಕೇ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದಾರೆ ಆನಂತರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ತಕ್ಷಣಕ್ಕೇ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದಾರೆ ಪಾರದರ್ಶಕತೆಯನ್ನು ಕಾಯ್ದುಕೊಂಡು ಬರಲಾಗ್ತಾ ಇದೆ ಇಲ್ಲಿ ಯಾವುದು ಕೂಡ ನಮಗೆ ಮುಚ್ಚಿಡ್ತಾರೆ ಅನ್ನುವಂಥ ಸಂಶಯ ಬರ್ತಾ ಇಲ್ಲ ನಾವು ಯಾವತ್ತಿಗೂ ಕೂಡ ವಿನಾಕಾರಣ ಯಾರನ್ನು ದೂಷಣೆ ಮಾಡಿಲ್ಲ ಹೀಗಾಗಿ ನಮಗೆ ವಿಶ್ವಾಸ ಇದೆ ಈಗಿನ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠರ ಕಾರ್ಯವೈಖರಿಯ ಬಗ್ಗೆ ಅವರು ಅವರ ನಡೆಗಳು ಪಾರದರ್ಶಕತೆ ನಡೆಯ ಬಗ್ಗೆ ಮತ್ತು ಅದೇ ರೀತಿ ಧರ್ಮಸ್ಥಳ ಎಸ್ ಎಚ್ಒಯ ಠಾಣಾಧಿಕಾರಿ ಯಾರಿದ್ದಾರೆ ಅವ್ರ ಬಗ್ಗೆಯೂ ಕೂಡ ನಮ್ಮ ನಂಬಿಕೆ ಇದೆ ಯಾವತ್ತಿಗೂ ಕೂಡ ವಿನಾಕಾರಣ ಅಲ್ಲಸಲ್ಲದ ಆರೋಪವನ್ನು ನಾವು ಯಾರ ಬಗ್ಗೆನೂ ಕೂಡ ಮಾಡಿಲ್ಲ ಇನ್ನು ಮುಂದೆನೂ ಕೂಡ ಮಾಡೋದಿಲ್ಲ ಹೀಗಾಗಿ ನಾವು ಸುಮ್ಮನೆ ದೇವಿ ಅಂದರೆ ಬೆಳವಣಿಗೆ ನಡೀತಾ ಇದೆ ಅಡ್ವೊಕೇಟ್ ಟೀಮ್ ಇದೆ ಏನಿದೆ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಮತ್ತು ಅವರ ಮೇಲೆ ಮಾರ್ಗದರ್ಶನ ಮಾಡತಕ್ಕಂತಹ ಶ್ರೀಯುತ ಕೆ ವಿ ಧನಂಜಯವರು ಎಲ್ಲರೂ ಕೂಡ ಖ್ಯಾತಿ ವ್ಯಕ್ತ ಮತ್ತು ಸಾಕಷ್ಟು ಸಾ ಜ್ಞಾನ ಇರುವಂತಹ ಕಾನೂನಿನ ಪ್ರಕ್ರಿಯೆಗಳ ಬಗ್ಗೆ ಜ್ಞಾನ ಇರುವಂತಹ ಒಂದು ವಕೀಲರ ತಂಡನೇ ಇರೋದರಿಂದ ನಮಗೆ ಈ ಪ್ರಕ್ರಿಯೆ ಬಗ್ಗೆ ಒಂದು ನಂಬಿಕೆ ಇದೆ ಹೀಗಾಗಿ ನಾವು ಏನು ಜಾಸ್ತಿ ಮಾತಾಡ್ತಾ ಇಲ್ಲ ಗಮನಿಸ್ತಾ ಇದ್ದೇವೆ ಆದರೆ ಇಲ್ಲಿ ಒಂದು ಗಮನಿಸಬೇಕು ಇದು ಪೊಲೀಸ್ ಇಲಾಖೆಯ ಗಮನಕ್ಕೆ ನಾನು ತರ್ತಾಯಿದ್ದೀನಿ ಕೆಲವೊಬ್ಬರು ಪತ್ರಕರ್ತರು ಕೂಡ ಇಲ್ಲೇನು ಪೊಲೀಸ್ ವರಿಷ್ಠರ ಬಗ್ಗೆ ಪೊಲೀಸ್ ನಡೆಯ ಬಗ್ಗೆ ಸಂಶಯನ ವ್ಯಕ್ತಪಡಿಸಿದ್ರು ಅವ್ರಿಗೆ ನೋಟಿಸ್ ಕೂಡ ಕಳಿಸಿದ್ದಾರೆ ಅನೇಕ ಜನರು ಮಾತಾಡ್ತಾ ಇರ್ತಾರೆ ಪೊಲೀಸರ ಬಗ್ಗೆ ಸಹಜವಾಗಿ ಸಂಶಯ ವ್ಯಕ್ತಪಡಿಸ್ತಾರೆ ಅದು ಯಾಕೆ ಅಂತ ಹೇಳಿದರೆ ಈಗಿನ ಪೊಲೀಸ್ ವರಿಷ್ಠರ ಬಗ್ಗೆ ಆಗಲಿ ಅಥವಾ ಈಗಿನ ಪೊಲೀಸ್ ವ್ಯವಸ್ಥೆ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಬಗ್ಗೆ ಅಲ್ಲ ಅದು ಹಿಂದೆ ಆದಂತಹ ಕಹಿಯ ಅನುಭವಗಳು ಇದಾವಲ್ಲ ವೇದವಲ್ಲಿ ಪ್ರಕರಣದಿಂದ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರ ವೇದವಲ್ಲಿ ಪ್ರಕರಣ ಅದಾದ ನಂತರ ಪದ್ಮಲತಾ ಪ್ರಕರಣ ಅದಾದ ನಂತರ ಆನೆ ಮಾವುತನ ಡಬಲ್ ಮರ್ಡರ್ ಕೇಸ್ ಅದಾದ ನಂತರ ಸೌಜನ್ಯ ಪ್ರಕರಣ ಅಂತರೂ ಸಂಪೂರ್ಣವಾಗಿ ದಾರಿ ತಪ್ಪಿಸ್ಬಿಟ್ರು ಇವತ್ತಿನವರೆಗೂ ಕೂಡ ಈ ಯಾವ ಬರ್ಬರ ಅತ್ಯಾಚಾರ ಕೊಲೆ ಪ್ರಕರಣಗಳಿಗೆ ಆರೋಪಿನೇ ಸಿಕ್ಕಿಲ್ಲ ಅದಕ್ಕೆ ಮುಖ್ಯ ಕಾರಣನೇ ಪೊಲೀಸರು ಒತ್ತಡಕ್ಕೆ ಮಣದರು ಪೊಲೀಸರು ಹಾದಿ ತಪ್ಪಿಸಿದರು ಅದು ಜನಜನಿತವಾಗಿದೆ ಸ್ವತಃ ಸಿ ಬಿ ಐನೇ ಹೇಳಿದೆ ಇಂಥಲ್ಲಿ ಮೆಡಿಕಲ್ ಆಫೀಸರ್ ಮೇಲೆ ದಂಡನೆಗೆ ಒಳಗಾಗಬೇಕು ಅಂತ ವರದಿ ಕೊಟ್ಟರು ಕೂಡ ಅದನ್ನು ಬಹಿರಂಗಗೊಳಿಸದೇನೆ ಅದನ್ನು ಮುಚ್ಚಿಟ್ಕೊಂಡಿದ್ದಾರೆ ಮೊನ್ನೆ ಜಿ ಮಹಾಂತೇಶ್ ಅವರು ಅದನ್ನು ಬಹಿರಂಗ ಮಾಡಿದ್ದಾರೆ ಅನೇಕ ಆರ್ ಟಿ ಐ ಕಾರ್ಯಕರ್ತರು ಈಗ ಅದನ್ನು ಬಹಿರಂಗ ಮಾಡ್ತಾ ಇದ್ದಾರೆ ಸುಮಾರು ಜನ ಮಾತಾಡ್ತಾ ಇದ್ದಾರೆ ಆ ಒಂದು ಕಹಿ ಅನುಭವದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯ ಬಗ್ಗೆ ಅನುಮಾನ ಮೂಡುವುದು ಬಹಳ ಸಹಜ ಈಗಿರುವಂತಹ ಪೊಲೀಸ್ ವ್ಯವಸ್ಥೆ ಪಾರದರ್ಶಕ ದಕ್ಷಿಣ ಕನ್ನಡ ಜಿಲ್ಲೆಯ ಪಾರದರ್ಶಕತೆ ಖಂಡಿತ ಇದೆ ಆದರೆ ಸ್ವತಃ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ನಿಮ್ಮ ರಕ್ಷಣೆಗೆ ಸಾವಿರಾರು ಆರೋಪ ಇರುವಂತಹ ವ್ಯಕ್ತಿ ಏನಂದರೆ ಮೀಟ್ರ್ ಬಡ್ಡಿ ದಂಧೆ ಆರೋಪ ಇರ್ಬೋದು ಈ ಕೊಲೆಗಳ ಆರೋಪ ಇದು ಆ ಕುಟುಂಬದವರಿಗೆ ಬಹಿರಂಗವಾಗಿ ಸಾರ್ವಜನಿಕವಾಗಿ ನಿಮ್ಮ ರಕ್ಷಣೆಗೆ ಇದೇವೆ ಸಾವಿರಾರು ನನ್ನಂತಹ ಡಿ ಕೆ ಶಿವಕುಮಾರ್ಗಳು ಬರ್ತಾರೆ ಅಂತ ಹೇಳೋದಕ್ಕೆ ಸಹಜವಾಗಿ ಸಾರ್ವಜನಿಕರಿಗೆ ಒಂದು ಸಂಶಯ ಬರ್ತದೆ ಓ ಎಲ್ಲೋ ಏನೋ ಏನೋ ಹಾದಿ ತಪ್ಪಿಸ್ಬೋದು ಸ್ವತಃ ಹಿರಿಯ ರಾಜಕಾರಣಿಗಳೇ ಇದ್ರದ್ದು ಹಾದಿ ತಪ್ಪಿಸ್ಬೋದು ಅಷ್ಟೇ ಅಲ್ಲ ಇನ್ನೊಂದು ಮಾಹಿತಿಯನ್ನು ಇಲ್ಲಿ ನಾನು ಸಾರ್ವಜನಿಕರಿಗೆ ಗಮನಕ್ಕೆ ತರ್ತಾ ಇದ್ದೇನೆ ಇವರು ಏನು ಮಾಡಿದ್ದಾರೆ ಈ ಕುಟುಂಬದವರು ನೇತ್ರಾವತಿ ತೀರದ ಧರ್ಮೋದ್ಯಮಿ ಕುಟುಂಬದವರು ಅನೇಕ ಹಿರಿಯ ಐ ಪಿ ಎಸ್ ಅಧಿಕಾರಿಗಳಿಗೂ ಕೂಡ ಮದುವೆಯನ್ನು ಮಾಡಿಸಿದ್ದಾರೆ ಹಿರಿಯ ಐ ಪಿ ಎಸ್ ಅಧಿಕಾರಿಗಳ ಮಕ್ಕಳಿಗೆ ಅವರ ಸಂಸ್ಥೆಯಲ್ಲಿ ಉನ್ನತ ಹುದ್ದೆಗಳನ್ನು ಕೊಟ್ಟಿದ್ದಾರೆ ಹೀಗಾಗಿ ಸೀನಿಯರ್ ಆಫೀಸರ್ಸ್ ಒತ್ತಡ ತರಬಹುದು ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವಂಥ ಹಿರಿಯ ಅಧಿಕಾರಿ ಒತ್ತಡ ತರಬಹುದು ಒತ್ತಡ ತಂದು ಈ ತನಿಖೆಯನ್ನು ದಾರಿ ತಪ್ಪಿಸೋದಾಗಲಿ ತನಿಖೆಯನ್ನು ವಿಳಂಬ ಮಾಡೋ ಪ್ರಯತ್ನ ಮಾಡ್ತಾರೆ ಆ ಸಾಧ್ಯತೆಗಳು ಇದೆ ಒಂದು ವೇಳೆ ಅಂಥ ಸಾಧ್ಯತೆಗಳು ಕಂಡು ಬಂದರೆ ಖಂಡಿತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಮತ್ತು ಇಡೀ ಎಲ್ಲ ಸೌಜನ್ಯ ಹೋರಾಟಗಾರರು ಸಂವಿಧಾನಬದ್ಧ ನಮ್ಮ ಹಕ್ಕನ್ನು ಚಲಾವಣೆ ಮಾಡಿ ಶಾಂತಿಯುತ ಪ್ರತಿಭಟನೆಯನ್ನು ಮಾಡೇ ಮಾಡ್ತೀವಿ ಅದು ನಮ್ಮ ಹಕ್ಕು ಯಾಕಂತ ಹೇಳಿದರೆ ತನಿಖೆ ಯಾವ ರೀತಿ ಹೋಗುತ್ತೆ ಅದನ್ನೆಲ್ಲ ಕೂಡ ಅಬ್ಸರ್ವ್ ಮಾಡೋದಕ್ಕೆ ಒಂದು ಒಳ್ಳೆ ಟೀಮ್ ಇದೆ ಇವತ್ತು ಇಡೀ ರಾಜ್ಯ ಅಲ್ಲ ದೇಶದ ಕಾನೂನಿನ ತಜ್ಞರು ವಿಶೇಷವಾಗಿ ಅಡ್ವೊಕೇಟ್ ಒಂದು ಕಮ್ಯುನಿಟಿ ನಾನು ಥ್ಯಾಂಕ್ಸ್ ಹೇಳ್ತಾ ಇದ್ದೇನೆ ಅನೇಕ ತಜ್ಞರು ಲಾ ಎಕ್ಸ್ಪರ್ಟ್ ಇದನ್ನು ನೋಡ್ತಾ ಇದ್ದಾರೆ ಹೀಗಾಗಿ ತನಿಖೆ ದಾರಿ ತಪ್ಪಿದರೆ ನಮಗೆ ತಕ್ಷಣವೇ ಗೊತ್ತಾಗುತ್ತೆ ಆ ಸಂದರ್ಭದಲ್ಲಿ ನಾವು ತಕ್ಷಣಕ್ಕೆ ನಾವು ಪ್ರತಿಭಟನೆಗೆ ಕರೆಯನ್ನು ಕೊಡ್ತೀವಿ ಇನ್ನು ಆ ವ್ಯಕ್ತಿಯ ಬಗ್ಗೆ ಕೆಲವೊಬ್ಬರು ವಿನಾಕಾರಣ ನೋಡಿ ಹೀ ಈಸ್ ಪ್ರೊಟೆಕ್ಟೆಡ್ ಅಂಡರ್ ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟ್ ನಿನ್ನೆ ತಾನೆ ಅವನಿಗೆ ಪ್ರೊಟೆಕ್ಷನ್ ಆರ್ಡರ್ ಆಗಿದೆ ಅನ್ನೋ ಸುದ್ದಿ ಕೇಳಿಬಂದಿದೆ ಆ ವ್ಯಕ್ತಿಯ ಬಗ್ಗೆ ಊಹಾಪೋಹ ಸುಳ್ಳು ಸುದ್ದಿಗಳು ಆ ವ್ಯಕ್ತಿಯ ಹೆಸರು ಅವನು ಅಂಥವನು ಇಂಥವನು ಇಲ್ಲಿ ಕೆಲಸ ಮಾಡ್ತಿದ್ದ ಹಾಗೆ ಹೀಗೆ ಅಂಥೇಳಿ ಏನಾದರೂ ಮಾಡಿದರೆ ನಾನು ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ಕೊಳ್ತಾ ತಕ್ಷಣ ಆ ಪೋಸ್ಟ್ಗಳನ್ನು ಯಾರು ಹಾಕಿದ್ದಾರೆ ಅವ್ರನ್ನ ತಕ್ಷಣವೇ ಬಂಧಿಸಬೇಕು ಆ ವ್ಯಕ್ತಿಗೆ ಏನಾದರೂ ತೊಂದರೆ ಆದರೆ ಅವರೇ ಕಾರಣ ಅನ್ನೋ ಮಾತನ್ನು ಇಲ್ಲಿ ನಾನು ಸಾರ್ವಜನಿಕವಾಗಿ ಪೊಲೀಸರ ಗಮನಕ್ಕೆ ತರ್ತಾ ತರ್ತಾ ಇದ್ದೀನಿ ಆ ವ್ಯಕ್ತಿ ಹಂಗಿದ್ದ ಹಿಂಗಿದ್ದ ಅನೇಕ ಪೋಸ್ಟ್ಗಳು ಹರಡಾಡ್ತಾ ಇದೆ ಫೋನಲ್ಲಿ ಹೇಳೋದು ದಾರಿ ತಪ್ಪಿಸೋದು ತನಿಖೆ ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ ದಯವಿಟ್ಟು ಅಂಥವ್ರನ್ನ ಆ ಕಾಯ್ದೆಯಡಿ ಅರೆಸ್ಟ್ ಮಾಡಬೇಕು ಅವ್ರನ್ನ ತನಿಖೆಗೆ ಉಳಿಸಬೇಕು ಕಾನೂನು ಕ್ರಮ ಜರುಗಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಅದಕ್ಕೆ ಈ ಸಂದರ್ಭದಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದು ನಿನ್ನೆ ನಮ್ಮ ನಾಯಕರಾದಂಥ ಶ್ರೀಯುತ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಸಂದರ್ಭದಲ್ಲಿಯೂ ಕೂಡ ನಾನು ಒಂದು ಆಗ್ರಹವನ್ನು ಮಾಡಿದ್ದೆ ಏನಂತ ಹೇಳಿದರೆ ಒಂದು ಶಾಂತಿಯುತವಾದಂಥ ಪ್ರತಿಭಟನೆಗೆ ದಯವಿಟ್ಟು ನೀವು ಕರೆ ಕೊಡಿ ಎಲ್ಲ ಏನಾದರೂ ಈ ತನಿಖೆಯ ದಾರಿ ತಪ್ತಾ ಇದೆ ಒತ್ತಡ ತರ್ತಾ ಇದ್ದಾರೆ ಸರ್ಕಾರದಿಂದ ಅದು ಯಾವುದೇ ಸರ್ಕಾರ ಆಗಿರ್ಬೋದು ಅದು ಅಥವಾ ಯಾವುದೇ ಪಕ್ಷದ ರಾಜಕೀಯ ಪಕ್ಷದ ನಾಯಕರಾಗಿರ್ಬೋದು ನಾನು ಇದೇ ಪಕ್ಷ ಅಂತ ನಾವು ಒಂದು ಪಕ್ಷವನ್ನು ನಾವು ಟಾರ್ಗೆಟ್ ಮಾಡೋ ಮಾಡ್ತಾ ಇಲ್ಲ ಆ ಥರ ಏನಾದರೂ ತನಿಖೆ ವಿಳಂಬ ಆದರೆ ನಾನು ಶ್ರೀಯುತ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರಿಗೆ ವಿನಂತಿ ಮಾಡ್ಕೊಳ್ತೇನೆ ದಯವಿಟ್ಟು ತಾವು ಒಂದು ಆಗ್ರಹವನ್ನು ಮಾಡಿ ಒಂದು ಕರೆಯನ್ನು ಕೊಡಿ ಶಾಂತಿಯುತ ಪ್ರತಿಭಟನೆಗೆ ನಾವೆಲ್ಲರೂ ಕೂಡ ಸಜ್ಜಾಗಿದ್ದೇವೆ ಜನಸಾಮಾನ್ಯರು ಯಾಕಂತ ಹೇಳಿದರೆ ಜನರ ಆಕ್ರೋಶ ಇವತ್ತು ಮುಗಿಲು ಮುಟ್ತಾ ಇದೆ ಬರೀ ಒಂದು ಎರಡು ಪ್ರಕರಣ ಅಲ್ಲ ಅನೇಕ ಸಾರಿ ಇದು ನೂರಾರು ಹತ್ಯೆಗಳಾಗಿದೆ ನಾವು ಕೂಡ ಹೇಳ್ಕೊತೇ ಬಂದ್ವಿ ನಮಗಿಂತ ಮುಂಚೆನೂ ಕೂಡ ಈ ತುಳುನಾಡಿನಲ್ಲಿ ಅನೇಕ ದೊಡ್ಡ ದೊಡ್ಡ ಏನೋ ಆ್ಯಕ್ಟಿವಿಸ್ಟ್ ಸಿವಿಲ್ ಆ್ಯಕ್ಟಿವಿಸ್ಟ್ ನಾಗರಿಕ ಸೇವಾ ಇರ್ಬೋದು ಆನಂತರ ಅನೇಕ ಹೋರಾಟಗಾರರು ನರೇಂದ್ರ ಅವರಿರ್ಬೋದು ಭಾಳಷ್ಟು ಜನ ಇದರಲ್ಲಿ ಸಾರಾ ಅಬೂಬಕ್ಕರ್ ಇರ್ಬೋದು ದೊಡ್ಡ ದೊಡ್ಡ ಹೋರಾಟಗಳ ನಡೆದಿದೆ ಎಲ್ಲವನ್ನು ಕೂಡ ಹತ್ತಕ್ಕೆ ತಾನೇ ಬಂದಿದ್ದರು ವೇದವಲ್ಲಿ ಪ್ರಕರಣದಿಂದನೂ ಕೂಡ ಅನೇಕ ಎಷ್ಟೋ ಜನ ಸತ್ತು ಹೋದರು ಹೋರಾಟ ಮಾಡಿ ಮಾಡಿ ಸತ್ತು ಹೋದರು ಇದು ಈ ದೇಶ ಕಂಡಂತಹ ಅತ್ಯಂತ ದೊಡ್ಡ ಹೋರಾಟ ಇದು ಇವರು ಮಾಡ್ತಕ್ಕಂಥ ಆನಂತರ ಮೀಟರ್ ಬಡ್ಡಿ ದಂಧೆಯಲ್ಲಿ ಮೀಟರ್ ಬಡ್ಡಿ ದಂಧೆಯಲ್ಲಿ ಪ್ರತಿದಿನ ಇನ್ನೂ ಕೂಡ ಜನ ಊರು ಬಿಡ್ತಾ ಇದ್ದಾರೆ ಏನು ಪೊಲೀಸರು ಕ್ರಮ ಕೈಗೊಳ್ತಾ ಇಲ್ಲ ಸರ್ಕಾರ ಕ್ರಮ ಕೈಗೊಳ್ತಾ ಇಲ್ಲ ಅಕ್ರಮ ಮೀಟರ್ ಬಡ್ಡಿ ದಂಧೆ ನಾವು ಯೋಜನೆ ಮಾಡ್ತೀವಿ ಅಭಿವೃದ್ಧಿ ಯೋಜನೆ ಮಾಡ್ತೀವಿ ಹೇಳಿ ಪ್ರತಿನಿತ್ಯ ಮತ್ತೆ ಆರು ಗಂಟೆಗೆ ಹೋಗಿ ಮೀಟರ್ ಬಡ್ಡಿ ದಂಧೆ ವಸೂಲಿ ಮಾಡೋಕ್ಕೆ ಬೆಳಿಗ್ಗೆ ಆರು ಗಂಟೆಗೆ ಹೋಗ್ತಾ ಇದ್ದಾರೆ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿ ಯಾರಿಗೆ ಲೈಸೆನ್ಸ್ ಇಲ್ಲ ಅವರ ಬಡ್ಡಿ ಮನ್ನಾ ಆಗಿದೆ ಸಾಲ ಮನ್ನಾ ಆಗಿದೆ ಅಂತ ಹೇಳಿದ್ರು ಕೂಡ ಕಾನೂನು ಬಾಹಿರವಾಗಿ ಬಡ್ಡಿ ವಸೂಲಿ ದಂಧೆ ಮಾಡ್ತಾ ಇದ್ದಾರೆ ಸೊ ಈ ಎಲ್ಲ ಒಂದು ಕರಾಳತೆ ಹಿನ್ನೆಲೆ ದಲಿತರ ಭೂಮಿಯನ್ನು ವಶಕ್ಕೆ ಪಡ್ಕೊಂಡ್ರು ಸ್ವತಃ ಈ ಪುತ್ತೂರು ಎ ಸಿ ಅವರೇ ಹೇಳಿದರು ಏಳು ಎಕರೆ ಐವತ್ತೊಂಬತ್ತು ಸೆಂಟ್ ಸರ್ಕಾರಕ್ಕೆ ವಾಪಸ್ ಕೊಡಬೇಕು ಅಂತ ಹೇಳಿದರು ಕೂಡ ರಾಜಾರಾಂಶವಾಗಿ ಸುತ್ತಾಡ್ತಾ ಇದ್ದಾರೆ ಹೀಗಾಗಿ ಆಡಳಿತ ವ್ಯವಸ್ಥೆ ಬಗ್ಗೆ ಒಂದು ಸಂಶಯ ಇದೆ ಆದರೆ ಈಗ ನಮಗೊಂದು ವಿಶ್ವಾಸ ಇದೆ ಒಂದು ಒಳ್ಳೆಯ ಪ್ರಕ್ರಿಯೆ ನಡೀತಾ ಇದೆ ಪಾರದರ್ಶಕವಾಗಿ ಪ್ರಕ್ರಿಯೆ ನಡೀತಾ ಇದೆ ಆದರೆ ತನಿಖೆ ದಾರಿ ತಪ್ಪಿದಲ್ಲಿ ಖಂಡಿತ ಆದಷ್ಟು ಬೇಗ ಎಲ್ಲಿ ಹೋರಾಟ ಮಾಡಬೇಕು ಅದು ವಿಧಾನಸೌಧದ ಎದುರುಗಡೆ ಮಾಡಬೇಕು ಮುಖ್ಯಮಂತ್ರಿಗಳ ನಿವಾಸದ ಎದುರುಗಡೆ ಮಾಡಬೇಕು ಅಥವಾ ನ್ಯಾಯಾಲಯದ ಎದುರುಗಡೆನೇ ಮಾಡಬೇಕು ಅಥವಾ ಜಿಲ್ಲಾ ಡಿ ಸಿ ಕಚೇರಿ ಎದುರುಗಡೆನೋ ಜಿಲ್ಲಾ ಎಸ್ ಪಿ ಅವರ ಕಚೇರಿ ಎದುರುಗಡೆನೋ ಅಥವಾ ಯಾರು ನಮಗೆ ನಂಬಿಕೆ ಇರುವುದೇ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿನೇ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿದರೆ ಧರ್ಮಸ್ಥಳದಲ್ಲೇ ಪ್ರತಿಭಟನೆ ಮಾಡಬೇಕು ಇದಕ್ಕೆಲ್ಲವನ್ನು ಕೂಡ ಚರ್ಚೆ ಮಾಡಿ ಮಹೇಶ್ ಶೆಟ್ಟಿ ಅವರು ಒಂದು ಆಗ್ರಹ ಮಾಡಬೇಕು ಸ್ಥಳವನ್ನು ಕೂಡ ಅಕಸ್ಮಾತ್ ಏನಾದರೂ ಪ್ರಕರಣ ಹಾದಿ ತಪ್ಪೋದಾದರೆ ದಯವಿಟ್ಟು ತಾವು ಒಂದು ಕರೆಯನ್ನು ಕೊಡಿ ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತಾಯಿದ್ದೀನಿ ನಮ್ಮ ಮಹೇಶ ಶೆಟ್ಟಿ ತಿಮ್ಮರೋಡಿ ಅವರು ಮಾತಾಡ್ತಾರೆ ಇದೀಗಲೇ ಕಳೆದ ಹದಿಮೂರು ವರ್ಷಗಳಿಂದ ಒಂದಷ್ಟು ದೊಡ್ಡ ಮಟ್ಟದ ಬೆಳವಣಿಗೆಗಳನ್ನು ನೋಡ್ತಾ ಇದ್ದೇವೆ ಆದರೆ ಇಲ್ಲಿ ತನಕ ನ್ಯಾಯ ಮರೀಚಿಕೆಯಾಗಿ ಉಳಿದಿದೆ ಇವತ್ತು ನ್ಯಾಯಾಂಗದ ಒಳಗಿನಿಂದಲೇ ಒಂದು ಟೀಮ್ ಬಂದು ಕಳೆದ ಇಪ್ಪತ್ತು ಇಪ್ಪತ್ತೆರಡು ದಿವಸದಿಂದ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟ ಮಾಡ್ತಿದ್ದಂತೇಳಿ ಅಂತೇಳಿ ನಾವು ಗಮನ ಫುಲ್ಲು ನಾವು ಗಮನಿಸ್ತಾ ಇದ್ದೇವೆ ಅದನ್ನು ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ದಿವಸ ದಿವಸ ಎಲ್ಲೆಲ್ಲಿ ಕಂಪ್ಲೇಂಟನ್ನು ಮಾಡ್ತಾ ಇದ್ದಾರೆ ಕೋರ್ಟ್ಗೆ ಯಾವ ರೀತಿಯಲ್ಲಿ ಅಪ್ರೋಚ್ ಆಗ್ತಾ ಇದ್ದಾರೆ ಅವರು ಪೊಲೀಸ್ ಇಲಾಖೆಲೆ ಇಲಾಖೆಯನ್ನು ಯಾವ ರೀತಿ ಅಪ್ರೋಚ್ ಆಗ್ತಾ ಇದ್ದಾರೆ ಜಿಲ್ಲೆಯ ಎಸ್ ಪಿ ಅವರಿಗೆ ಯಾವ ರೀತಿಯ ಕಂಪ್ಲೇಂಟನ್ನು ಕೊಡ್ತಾ ಇದ್ದಾರೆ ಇದರನ್ನೆಲ್ಲವನ್ನು ನಾವು ಜಿಲ್ಲೆಯ ಎಸ್ ಪಿ ಅವರು ಸಾಮಾಜಿಕವಾಗಿ ಅದನ್ನು ತಿಳಿಸ್ತಾ ಇದ್ದಾರೆ ಇದೊಂದು ಒಳ್ಳೆಯ ರೀತಿಯ ಬೆಳವಣಿಗೆ ಅನ್ನಿಸ್ತದೆ ನಮಗೆ ಆದರೆ ಅದರ ಮಧ್ಯದಲ್ಲಿ ಕೂಡ ಯಾರೋ ಒಬ್ಬ ಬಂದು ಈ ಪ್ರಕರಣದಲ್ಲಿ ನಾನು ಎಷ್ಟೋ ಸಾವಿರ ಹೆಣಗಳನ್ನು ನೋಡಿದ್ದೇನೆ ನಾನು ಅದನ್ನು ಎತ್ತಿ ಕೊಡ್ತೇನೆ ಅಂತ ಹೇಳಿ ಅರ್ಜಿ ಹಾಕಿದರೂ ಕೂಡ ಒಂದು ಸುಮೋಟೋ ಕೇಸ್ ದಾಖಲು ಮಾಡದಂಥ ಒಂದು ಪರಿಸ್ಥಿತಿ ಈ ರಾಜ್ಯದ ಕಾನೂನಿನಲ್ಲಿ ಆಗಲಿ ಒಂದು ಪೊಲೀಸ್ ಇಲಾಖೆಗಳಲ್ಲ ಆಗಲಿ ಸರ್ಕಾರದಲ್ಲಿ ಆಗಲಿ ಇನ್ನೂ ಯೋಚನೆ ಬಂದಿಲ್ಲ ಅಂತ ಹೇಳಿದರೆ ಒಂದು ದೊಡ್ಡ ನೋವಿನ ಸಂಗತಿ ಅಂತ ಹೇಳಿದರೆ ಏನೋ ವೇದಾವಲ್ಲಿ ಪ್ರಕರಣದಿಂದ ಹಿಡಿದು ಇವತ್ತು ಸೌಜನ್ಯನ ಪ್ರಕರಣದವರೆಗೆ ಏನು ಸುಮ್ಮನೆ ಕೂತಿದ್ದಾರೋ ಎಲ್ಲವನ್ನು ಮುಚ್ಚಿ ಅದೇ ರೀತಿ ಇವತ್ತು ಒಂದು ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಇರುವಂಥ ಒಂದು ದೊಡ್ಡ ಟೀಮು ಕೆ ವಿ ಧನಂಜಯರು ಅಂತ ಹೇಳಿದರೆ ಸಾಮಾನ್ಯ ಟೀಮ್ ಅಲ್ಲ ಈ ದೇಶದ ಎಷ್ಟೋ ಭ್ರಷ್ಟ ರಾಜಕಾರಣಿಗಳಿಗೆ ಜೈಲಿನ ದ್ವಾರವನ್ನು ತೋರಿಸಿದಂಥ ಒಂದು ವಕೀಲರ ದೊಡ್ಡ ತಂಡ ಅದು ನಾನು ಅದನ್ನು ಗಮನಿಸ್ತಾ ಇದ್ದೇನೆ ಕಳೆದ ಇಪ್ಪತ್ತೊಂದು ದಿವಸಗಳಿಂದ ಗಮನಿಸ್ತಾ ಇದ್ದೇನೆ ಈ ಸಲ ಸೌಜನ್ಯನಿಗೆ ಮತ್ತು ಬಾಕಿ ಎಲ್ಲ ಇದಕ್ಕೂ ವೇದವಲ್ಲಿ ಪದ್ಮಲತನಿಗೂ ನ್ಯಾಯ ಸಿಗ್ಬೋದು ಅನ್ನುವಂಥ ದೃಷ್ಟಿಯಿಂದ ನಾವು ಯೋಚನೆ ಮಾಡ್ತಾ ಕೂತರೆ ಇಪ್ಪತ್ತೊಂದು ದಿವಸಗಳಿಂದ ನಾಳೆ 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 ಅಂತ ಹೇಳಿ ನಾವು ಮತ್ತೆ ಈ ಪ್ರಕಾರವಾಗಿ ಸನ್ಮಾನ್ಯ ಕೆ ವಿ ಧನಂಜಯ ಸರನ್ನು ನಾವು ಭೇಟಿ ಅದು ನಿನ್ನೆ ಮೊನ್ನೆಯಲ್ಲಿ ನಾವು ಮಾತಾಡಬೇಕಾದ್ರೆ ಅವರು ಹೇಳಿದರು ಇದು ಇನ್ನೂ ಏನೋ ನೀವು ಇಷ್ಟು ವರ್ಷದಿಂದ ಹೋರಾಟ ಮಾಡಿದ್ರಿ ನಾವು ಕಾನೂನಿನ ಹೋರಾಟ ಮಾಡಿದ್ರು ಕೂಡ ಒಂದು ಜಟಿಲವಾಗಿ ಈ ವ್ಯವಸ್ಥೆ ನಡೀತಾ ಇದೆ ಇದಕ್ಕೆ ಸಾರ್ವಜನಿಕರು ಕೂಡ ಒಂದು ನಿಮ್ಮ ಒಂದು ಏನು ಸೌಜನ್ಯ ಹೋರಾಟಗಾರರ ಒಂದು ಬೆಂಬಲವೂ ಕೂಡ ನಮಗೆ ಬೇಕು ಅನ್ನುವಂಥ ಒಂದು ಮನವಿಯನ್ನು ನಮ್ಮ ಹತ್ರ ಮಾಡಿದರು ನಿನ್ನೆ ಆ ಪ್ರಯುಕ್ತ ನಾವು ವ್ಯವಸ್ಥೆಯಲ್ಲಿ ನಮಗೆ ಜಾಗ ಇಲ್ಲ ಅಂತ ಹೇಳಿದರೆ ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಇಟ್ಕೊಂಡೆ ನಾವು ಏನೋ ಒಂದು ದೊಡ್ಡ ಮಟ್ಟದ ಲಕ್ಷಾಂತರ ಜನರು ಇವತ್ತು ಈ ವಕೀಲರ ತಂಡದ ಒಟ್ಟಿಗೆ ಸೇರಿಕೊಂಡು ಆದಷ್ಟು ಬೇಗ ಏನು ಕಾನೂನು ರೀತಿಯಲ್ಲಿ ನೀವು ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಜನಗಳ ಒಂದು ತೀರ್ಮಾನ ಯಾವ ರೀತಿ ಇದೆ ನಾವೇನು ಮಾತಾಡಿದ್ರೆ ಸುಮ್ಮನೆ ಇಲ್ಲ ಯಾಕಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಒಂದೊಂದು ಟೀಮ್ ಕೆಲಸ ಮಾಡುವಾಗ ನಾವು ಸುಮ್ಮನೆ ಇರುವುದು ಲೇಸು ಅಂತ ಹೇಳಿ ಯಾಕಂತ ಹೇಳಿದ್ರೆ ಇವತ್ತು ವಕೀಲರ ತಂಡ ದಾಖಲೆಯನ್ನು ಅಲ್ಲಿ ಕೊಡ್ತಾ ಇದ್ದಾರೆ ಇಷ್ಟು ಯಾರು ಒಬ್ಬ ಹೆಣ ಎತ್ತ ಊತವ ಹೇಳ್ತಾನೆ ಅತ್ಯಾಚಾರದ ಹೆಣ್ಮಕ್ಕಳಿದ್ದು ಅಪೃಪ್ತ ಹೆಣ್ಮಕ್ಕಳಿದ್ದು ವೃದ್ಧರಿದ್ದು ಭಿಕ್ಷುಕರಿದ್ದು ನಾನು ತೆಗೆದುಕೊಡ್ತನ ಮುಂದೆ ಬಂದರೆ ಇಷ್ಟ ತನಕ ಸುಮ್ಮನೆ ಕೂತಿದೆ ಅಂತ ಹೇಳಿದ್ರೆ ನಾನು ಹೇಳೋದು ಈ ದೇಶದ ಕಾನೂನಿನ ವ್ಯವಸ್ಥೆ ಸತ್ತಿದೆ ಅಂತ ಕೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ನಾನು ಇವತ್ತು ಒಂದು ವಕೀಲರ ತಂಡ ಕೆ ವಿ ಧನಂಜಯರ್ ಅಂತ ಹೇಳಿದ್ರೆ ಹೈಕೋರ್ಟ್ ವಕೀಲರು ಇರ್ಬೋದು ಸುಪ್ರೀಂ ಕೋರ್ಟ್ ಅಲ್ಲಿ ಕೆ ವಿ ಧನಂಜಯ ಅಂತ ಹೇಳಿದ್ರೆ ಎಲ್ರಿಗೂ ಚಿರಪರಿಚಿತ ಅವರು ಸಿಕ್ಕಾಪಟ್ಟೆ ಸಮಾಜಕ್ಕೆ ಸಾರ್ವಜನಿಕವಾಗಿ ಅವರ ಕ್ಲೈಂಟ್ಗಳಿಗೆ ನ್ಯಾಯದಾನವನ್ನು ಮಾಡಿದಂತ ಒಂದು ದೊಡ್ಡ ಹೆಸರು ಟೀಮು ಇವರು ಹೋರಾಟ ಮಾಡಿದಾಗ ಕೂಡ ಯಾವುದೇ ಈ ಕಾರ್ಯಾಂಗದ ವ್ಯವಸ್ಥೆ ಮಾತಾಡೋದಿಲ್ಲ ಅಂತ ಹೇಳಿದ್ರೆ ಇವತ್ತು ನಾವು ರಸ್ತೆಗೆ ಬೀದಿಗೆ ಇಳಿದು ಹೋರಾಟ ಮಾಡಬೇಕಾಗ್ತದೆ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ನಾವು ಕೂತ್ಕೊಂಡದ್ದು ಜಾಸ್ತಿ ಆಯಿತು ಈ ದೇಶದ ಕಾನೂನಿಗೆ ನಾವು ಮನವಿಯನ್ನು ಮಾಡ್ತೇವೆ ಈ ಭ್ರಷ್ಟ ರಾಜಕಾರಣಿಗಳ ಹತ್ರ ಮನವಿಯನ್ನು ಮಾಡ್ತೇನೆ ಈ ಸರ್ಕಾರಗಳಿಗೆ ಮನವಿಯನ್ನು ಮಾಡ್ತೇನೆ ಇಪ್ಪತ್ತೊಂದು ದಿವಸದಿಂದ ಈ ವಕೀಲರ ತಂಡ ಹೋರಾಟವನ್ನು ಮಾಡ್ತಾ ಇದೆ ಏನು ಕೈಕಟ್ಟಿ ಕೂತಿದ್ದೀರಾ ನಮ್ಮಂತ ದೀನ ದಲಿತರು ಬಡವರು ಒಂದು ಸೌಜನ್ಯನ ಬರ ಹೋರಾಟ ಮಾಡಿದವರು ಆ ಇಪ್ಪತ್ತೊಂದು ದಿವಸದಿಂದ ಆ ಹೋರಾಟವನ್ನು ನೋಡ್ತಾನೆ ಬರ್ತಾ ಇದ್ದೇವೆ ದಿನ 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 ಜಟಿಲ ಮಾಡ್ತಾ ಇದ್ದೀರಿ ಈ ದೇವಸ್ಥಾನ ಈ ದೇಶದಲ್ಲಿ ಸ್ವತಂತ್ರ ಬಂದ ಮೇಲೆ ಪ್ರಜಾಪ್ರಭುತ್ವಕ್ಕೆ ಒಂದು ಮನ್ನಣೆ ಇದೆ ಇವತ್ತು ಪ್ರಜಾಪ್ರಭುತ್ವಕ್ಕೆ ಏನು ಇದಿಲ್ವ ಬೆಲೆ ಇಲ್ವ ಹಾಗಾದ್ರೆ ಹಾಗಾದ್ರೆ ಪ್ರಜೆಗಳೇ ಎದ್ದು ಈ ನ್ಯಾಯವನ್ನು ಕೇಳುವಂತ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಆಗ್ತದೆ ಆದಷ್ಟು ಬೇಗ ಆದಷ್ಟು ಬೇಗ ಇಡೀ ರಾಜ್ಯದ ಇಡೀ ರಾಷ್ಟ್ರದ ಎಲ್ಲ ಸೌಜನ್ಯ ಪರ ಹೋರಾಟಗಾರರ ಹತ್ರ ನಾನು ಮನವಿ ಮಾಡ್ತೇನೆ ಯಾವುದೋ ಒತ್ತಿನಲ್ಲಿ ನಾವು ಕರೆಯನ್ನು ಕೊಡ್ತೇವೆ ಯಾವುದೋ ಒತ್ತಿನಲ್ಲಿ ಕರೆಯನ್ನು ಕೊಡ್ತೇವೆ ಇಡೀ ರಾಜ್ಯ ಇಡೀ ದೇಶದ ಸೌಜನ್ಯ ಪರ ಹೋರಾಟಗಾರರು ಬೆಲ್ಸಂಗಡಿಯಲ್ಲಿ ಹಾಜರಾಗಿರಬೇಕು ಬೆಲ್ಸಂಗಡಿಯಲ್ಲಿ ನಾವು ಪ್ರಾಣ ಇದ್ದೇವೆ ಏ ಯಾವತ್ತು ಯಾ ಕಾನೂನಿನ ಪರವಾದ ಹೋರಾಟಕ್ಕೆ ಮನ್ನನೆ ಕೊಡುವುದಿಲ್ಲ ನೀವು ಅಂತ ಹೇಳಿದರೆ ನಾವೇನು ಷಂಡರು ನಾವು ಸ್ವತಂತ್ರ ಭಾರತದಲ್ಲಿ ಬದುಕುವುದು ತಪ್ಪ ನಾವು ತಪ್ಪೇನ್ರಿ ನಾವು ಇಷ್ಟು ಹೇಳಿಕೆ ಇಚ್ಛೆ ಪಡ್ತೇನೆ ಆದಷ್ಟು ಬೇಗ ಈ ದೇಶದ ಈ ರಾಜ್ಯದ ಎಲ್ಲ ಜಿಲ್ಲೆಗಳ ಸೌಜನ್ಯ ಪರ ಹೋರಾಟಗಾರರಿಗೆ ಸೌಜನ್ಯ ಪರ ಹೋರಾಟದ ಒಂದು ಸಂದೇಶ ಯಾವುದೇ ಒತ್ತಿನಲ್ಲಿ ಬರ್ಬೋದು ಎಲ್ಲರೂ ಕೂಡ ಶಾಂತಿಯುತ ಹೋರಾಟಕ್ಕೆ ಬೆಳ್ತಂಗಡಿ ತಾಲೂಕಿನಲ್ಲಿ ಒಟ್ಟಿಗೆ ಆಗಬೇಕು ಇಲ್ಲಾದ್ರೆ ಈ ಒಂದು ಸರ್ಕಾರ ಇಲಾಖೆಗಳು ಆದಷ್ಟು ಬೇಗ ಯಾರು ಆ ಬಾಡಿ ತೆಗೆದುಕೊಡ್ತಾನೆ ಅಂತ ಹೇಳಿದಾನೆ ಅವನನ್ನು ತಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿಸಿ ಸ್ಥಳಕ್ಕೆ ಹೋಗಿ ಎಲ್ಲವನ್ನು ಉತ್ಖನನ ಮಾಡಿ ಎಲ್ಲ ಸಾವಿರಾರು ಕಲೆಬರಗಳನ್ನು ಹೊರಗೆ ತೆಗೆದು ಇಡೀ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಮನವಿಯನ್ನು ಕೂಡ ಇದ್ದೇನೆ ಇದು ನಮ್ಮ ಬೇಡಿಕೆ ಇರುವಂಥದ್ದು ಇದರ ಒಂದು ಮುಂದುವರಿದ ಭಾಗವಾಗಿ ನಿನ್ನೆ ಸತ್ಯಾಸತ್ಯತೆಯನ್ನು ಪಾರದರ್ಶಕವಾಗಿ ಜನರಿಗೆ ಮೂಡಿಸುವಲ್ಲಿ ಪ್ರಯತ್ನ ಮಾಡ್ತಾ ಇದ್ದಂಥ ನಿರಂತರ ಪ್ರಯತ್ನ ಮಾಡ್ತಾ ಇದ್ದಂತಹ ನಮ್ಮ ಕೂಡ್ಲಾ ಪೇಜ್ ಯೂಟ್ಯೂಬ್ ಇರ್ಬೋದು ಸಂಚಾರಿ ಸ್ಟುಡಿಯೋ ಯೂಟ್ಯೂಬ್ ಇರ್ಬೋದು ಮತ್ತು ದಿನ ಡಾಟ್ ಕಾಮ್ ಏನಿದೆ ಅವು ಎಲ್ಲವುಗಳನ್ನು ಕೂಡ ಆ ವಿಡಿಯೋಗಳನ್ನು ಮತ್ತು ಚಾನಲ್ನೇ ಬ್ಲಾಕ್ ಮಾಡುವಂಥ ಕೆಲಸ ನಡೆದಿದೆ ಇದು ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವಂತಹ ಅಧಿಕಾರಿಗಳು ನ್ಯಾಯಾಧೀಶರು ಇದನ್ನು ಗಮನದಲ್ಲಿಟ್ಕೋಬೇಕು ಏಕಾಏಕಿ ರಾತ್ರೋರಾತ್ರಿ ಆದೇಶ ಹೊರಡಿಸಿ ಅದನ್ನು ಬ್ಲಾಕ್ ಮಾಡಿಸೋದ್ರಿಂದ ನೀವು ಕೂಡ ಇದರಲ್ಲಿ ಭಾಗಿಯಾಗಿದ್ದೀರಿ ಈ ಸಂಚಿನಲ್ಲಿ ಈ ಅತ್ಯಾಚಾರಿಗಳನ್ನು ಕೊಲೆ ರಕ್ಷಣೆ ಮಾಡುವಂತಹ ಪ್ರಕ್ರಿಯೆಯಲ್ಲಿ ನೀವು ಕೂಡ ಸಂಚಿನಲ್ಲಿ ಭಾಗಿಯಾಗಿದ್ದೀರಿ ಅಂತಲೇ ನಾವು ಭಾವಿಸ್ತೇವೆ ಆನಂತರ ಎಲ್ಲ ಚಾನೆಲ್ಗಳು ಈಗ ಕಾನೂನು ಹೋರಾಟ ಅದಕ್ಕೂ ಕೂಡ ನಾವು ಕೈಗೊಂಡಿದ್ದೇವೆ ಆನಂತರ ಇನ್ನೊಂದು ಪ್ರಯತ್ನ ಒಳಸಂಚು ನಡೀತಾ ಇದೆ ಏನು ಅಂತ ಹೇಳಿದರೆ ನಾನು ಭಾಳ ಪೊಲೀಸ್ ಇಲಾಖೆಯ ಗಮನಕ್ಕೆ ನಾನು ಇದ್ದೀನಿ ಮತ್ತು ಸಾರ್ವಜನಿಕರ ಗಮನಕ್ಕೂ ಕೂಡ ಸೌಜನ್ಯ ಹೋರಾಟದ ಹೆಸರಿನಲ್ಲಿ ಕಡಿಮೆ ಅಂದರೂ ಒಂದು ಇನ್ನೂರು ಗ್ರೂಪ್ಗಳಿದೆ ಆನಂತರ ಸಾಮಾಜಿಕ ಬಲಿಷ್ಠ ಸಾಮಾಜಿಕ ಮಾ ಮಾಧ್ಯಮ ತಾಣ ಇದೆ ಆದರೆ ಇಲ್ಲಿ ನಾವು ಯಾರನ್ನು ಕೂಡ ಮೆಂಬರ್ಶಿಪ್ ಮಾಡ್ಕೊಂಡಿಲ್ಲ ಸೌಜನ್ಯ ಹೋರಾಟಗಾರರು ಅಂಥೇಳಿ ಮೆಂಬರ್ಶಿಪ್ ಮಾಡಿಕೊಂಡಿರಲಿಲ್ಲ ಕೆಲವೊಂದಿಷ್ಟು ಜನ ಆ ಅತ್ಯಾಚಾರಿಗಳ ಧರ್ಮೋದ್ಯಮಿ ಕುಟುಂಬ ನಡೆಸ್ತಾ ಇರುವಂತಹ ಒಂದು ಐ ಟಿ ಸೆಲ್ ಆನಂತರ ಏನೋ ಒಂದು ಇದನ್ನು ಮಾಡ್ಕೊಂಡಿದ್ದಾರೆ ಅವರು ಕಾಲ್ ಸೆಂಟರ್ ಟೈಪ್ ಫೇಕ್ ಕಾಲ್ ಮಾಡೋದು ಹೆದರಿಸೋದು ಇನ್ನು ಕೆ ನಮ್ಮ ಗ್ರೂಪ್ನಲ್ಲಿನೇ ಬಂದು ಈ ಶಾಂತಿ ಭಂಗ ಮಾಡುವಂತಹ ಅರಾಜಕತೆ ಸೃಷ್ಟಿ ಮಾಡುವಂತಹ ಹಿಂಸೆಗೆ ಪ್ರಚೋದನೆ ಮಾಡುವಂಥ ಮೆಸೇಜ್ಗಳನ್ನು ಕೂಡ ಹಾಕ್ತಾ ಇದ್ದಾರೆ ಮತ್ತು ಅಶ್ಲೀಲ ಪದಗಳನ್ನು ಬೈತಾ ಇದ್ದಾರೆ ನಾವು ಯಾರು ಕೂಡ ಸೌಜನ್ಯ ಹೋರಾಟಗಾರರು ಸೌಜನ್ಯ ಸಮಿತಿ ಈ ಥರ ಅಶ್ಲೀಲ ಪದಗಳನ್ನು ನಾವು ಎಷ್ಟೋ ಸಾರಿ ಹೇಳಿದ್ದೀವಿ ಆ ಅತ್ಯಾಚಾರಿಗಳ ಹೆಣ್ಮಕ್ಳಿಗೂ ಕೂಡ ಬೈಬೇಡಿ ಅದು ನಮ್ಮ ನಿಯಮ ಅಲ್ಲ ಅದು ನಮ್ಮ ನೀತಿ ಅಲ್ಲ ಕೆಲವೊಬ್ಬರು ಬೇಕು ಅಂತಲೇ ಬೈತಾಯಿರ್ತಾರೆ ಅದಕ್ಕೂ ನಮಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಯಾರಾದರೂ ಅರಾಜಕತೆ ಸೃಷ್ಟಿ ಸೃಷ್ಟಿ ಮಾಡುವಂಥದ್ದು ನಾವು ಕಲ್ಲೆಸಿತೀವಿ ನಾವು ಅದನ್ನು ಮಾಡ್ತೀವಿ ಅಂತೇಳಿ ಸುಳ್ಳು ಏನು ಮೆಸೇಜ್ಗಳನ್ನು ಹಾಕ್ತಾ ಇದ್ದಾರೆ ಖಂಡಿತ ಪೊಲೀಸ್ ಇಲಾಖೆ ಅಂಥವ್ರ ಮೇಲೆ ಕ್ರಮವನ್ನು ಕೈಗೊಳ್ಳಬಹುದು ನಾವು ಯಾವುದಕ್ಕೂ ನಾವು ಏನೇ ಇದ್ದರೂ ಕೂಡ ಸಾಂವಿಧಾನಿಕ ಹೋರಾಟಕ್ಕೆ ಮಾತ್ರ ಮನ್ನಣೆ ಇದೆ ಕಾನೂನಿನ ಸುಪರ್ದಿಯಲ್ಲಿ ಮಾತ್ರ ಮನ್ನಣೆ ಇದೆ ಹೊರತು ಇನ್ನು ಯಾರೋ ನಾ ಸೌಜನ್ಯ ಹೋರಾಟಗಾರ ಅಂತ ಹೇಳ್ಕೊಂಡು ಏನೋ ವ್ಯವಹಾರ ಮಾಡಿದರು ದಂಧೆ ಮಾಡಿದರು ಆನಂತರ ಅರಾಜಕತೆ ಸೃಷ್ಟಿ ಮಾಡುವಂಥ ಮೆಸೇಜ್ಗಳನ್ನು ಪೋಸ್ಟ್ಗಳನ್ನು ಹಾಕಿದರೆ ಅದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ದಯವಿಟ್ಟು ವಾಟ್ಸಪ್ ಅಡ್ಮಿನ್ ದಯವಿಟ್ಟು ಅವ್ರನ್ನ ದೂರ ಇಡಿ ದೂರು ಯಾಕಂದರೆ ಒಂದು ಅವರೇ ಒಂದು ಮೆಸೇಜ್ ಅವರವರೇ ಮೆಸೇಜ್ ಹಾಕ್ಕೊಂಡು ಒಂದು ಸ್ಕ್ರೀನ್ಶಾಟ್ ಹೊಡೆದು ನೋಡಿ ಅರಾಜಕತೆ ಮಾಡ್ತಾ ಇದ್ದಾರೆ ಅಂತ ಹಾಕುವಂಥ ಸಂದರ್ಭ ಇದೆ ಹಿಂದೆ ಅದೇ ರೀತಿ ಒಂದು ಫೇಕ್ ವಾಟ್ಸಪ್ ಚಾಟ್ನಿಂದ ಹಿಡ್ಕೊಂಡನೇ ಸೌಜನ್ಯ ಆರನೇ ತಾರೀಕಿನ ಏಪ್ರಿಲ್ ಆರನೇ ತಾರೀಕಿನ ವಾಟ್ಸಪ್ ಚಾಟನ್ನು ತೋರಿಸಿ ಒಂದು ಫೇಕ್ ಅದು ಒಂದು ಸುಳ್ಳು ಮಾಹಿತಿಯನ್ನು ಕೊಟ್ಟು ಹೋರಾಟ ನಿಲ್ಲಿಸುವಂಥ ಒಂದು ಕುತಂತ್ರವನ್ನು ಮಾಡಿದರು ಆ ದಾರಿ ಬಿಟ್ಟು ಬೇರೆ ಏನೂ ಇಲ್ಲ ಬರೀ ಕುತಂತ್ರ ಎಷ್ಟೇ ಇದೆ ಆದರೆ ನಾನು ಪೂರ್ತಿಯಾಗಿ ಸಮಾಜದ ಗಮನಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಗಮನಕ್ಕೆ ತರ್ತಾ ಇದ್ದೇನೆ ಆ ಥರ ಏನೇ ಮಾಡಿದರೂ ಕೂಡ ಮುಕ್ತವಾಗಿ ಪೊಲೀಸರು ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಬಹುದು ನಮಸ್ಕಾರ Um, better. Yeah. Better, better. thank you Okay. Thank you. will